Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಜಿರಳೆಗಳು ತುಂಬ ಜಾಸ್ತಿ ಇದ್ದರೆ, ಹಲ್ಲಿಗಳು ಜಾಸ್ತಿ ಇದ್ದರೆ, ಇರುವೆಗಳು ಜಾಸ್ತಿ ಇದ್ದರೆ ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಾಮಾನ್ಯವಾಗಿ ಮನೇಲಿ ಎಲ್ಲ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಲ್ವಾ? ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲನೂ ಕೂಡ ಒಣಗಿಸಿ ಒಂದು ಕವರ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ. ಈಗ ನಾನು ಮನೇಲಿ ಬೆಳ್ಳುಳ್ಳಿ ಸಿಪ್ಪೆ ಇತ್ತು, ಅದನ್ನು ಸ್ವಲ್ಪ ಒಣಗಿಸಿಟ್ಟಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡ್ಕೋತಾ ಇದ್ದೀನಿ. ಸಣ್ಣದಾಗಿ ಪೌಡರ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ, ಅಲ್ಲಿ ನಾನು ಸ್ವಲ್ಪನೇ ಹಾಕ್ಕೊಂಡಿರೋದ್ರಿಂದ ನೀವು ಜಾಸ್ತಿ ಬೇಕಾದರೂ ಮಾಡ್ಕೊಂಡು ಇಟ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಮಾತ್ರ ನಾನು ಬೆಳ್ಳುಳ್ಳಿ ಸಿಪ್ಪೆನ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಅರ್ಧ ಸ್ಪೂನು ಸೋಡಾ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನು ಉಪ್ಪನ್ನು ಹಾಕೋತಾ ಇದ್ದೀನಿ. ಜೊತೆಗೆ ನಿಮ್ಮ ಮನೇಲಿ ಯಾವ ಪೌಡರ್ನ ಯೂಸ್ ಮಾಡ್ತೀರಾ, ನೀವು ಉಪಯೋಗಿಸ್ತೀರಾ, ಆ ಪೌಡರ್ನೇ ನೀವು ಹಾಕೋಬೋದು. ಇದ್ರ ಜೊತೆಗೆ ಹಾಕ್ಕೊಂಡು ಎಲ್ಲನೂ ಕೂಡ ನೀಟಾಗಿ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಸಿಪ್ಪೆ ಸ್ಮೆಲ್ಲು ಮತ್ತು ಪೌಡರ್ ಸ್ಮೆಲ್ಲು ತುಂಬ ಪರಿಮಳವಾಗಿ ತುಂಬ ಚೆನ್ನಾಗಿದೆ. ಬಟ್ ನಮಗೆ ಚೆನ್ನಾಗಿದೆ, ಆದರೆ ಜಿರಳೆಗಳಿಗೆ ಈ ಪರಿಮಳ ಅಂದರೆ ಆಗಲ್ಲ. ನೋಡಿ, ಇವಾಗ ನಾನು ಒಂದು ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನಾಲ್ಕು ಭಾಗ ಪೀಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ತಾ ಇರೋದ್ರಿಂದ ಈ ಪೌಡರ್ನ ಚೆನ್ನಾಗಿ ನಾವು ಕೈಲೇ ಮಿಕ್ಸ್ ಮಾಡಾದಮೇಲೆ ಎಷ್ಟು ಪ್ರಮಾಣದಲ್ಲಿ ಬೇಕು ಆ ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಹೋಗಬೇಕು. ಹಾಕಾದಮೇಲೆ ನೀಟಾಗಿ ಇದನ್ನು ಪ್ಯಾಕ್ ಮಾಡಬೇಕು. ನೋಡಿ, ಇವಾಗ ನಾನು ಪ್ಯಾಕ್ ಮಾಡ್ತೀನಿ, ಅದೇ ರೀತಿ ನೀವು ಕೂಡ ಪ್ಯಾಕ್ ಮಾಡಿ. ಪ್ಯಾಕ್ ಇದ್ರದ್ದು ಪರಿಮಳ ತುಂಬ ಚೆನ್ನಾಗಿರೋದ್ರಿಂದ ಇದನ್ನು ಕಬೋರ್ಡಲ್ಲೂ ಕೂಡ, ಬಟ್ಟೆ ಕೆಳಗಡೆನೂ ಕೂಡ ನಾವು ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಮತ್ತು ಶೂ ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ, ಶೂ ಒಳಗಡೆನೂ ಕೂಡ ನೈಟೇ ಹಾಕಿಟ್ರೆ ಇದು ಎಲ್ಲ ಕೂಡ ಸ್ಮೆಲ್ಲನ್ನು ಅಬ್ಸರ್ವ್ ಮಾಡುತ್ತೆ. ನೋಡಿ, ಇವಾಗ ನೀಟಾಗಿ ನಾನು ಬೇಕಾದ್ರೆ ಇದಕ್ಕೆ ರಬ್ಬರ್ನೇ ಹಾಕ್ಬೋದು. ಈ ಪ್ಯಾಕ್ಗೆ ರಬ್ಬರ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಥ್ರೆಡ್ನೇ ನೀಟಾಗಿ ಬಟ್ಟೆ ಹೊಲಿಯೋ ಥ್ರೆಡ್ ಇರುತ್ತಲ್ಲ ಅದನ್ನೇ ಕಟ್ತಾ ಇದ್ದೀನಿ. ಈ ಥರ ನೀಟಾಗಿ ಎಲ್ಲನೂ ಕೂಡ ಪ್ಯಾಕ್ ಮಾಡಾದಮೇಲೆ ನಿಮ್ಗೆ ಎಲ್ಲೆಲ್ಲಿ ಬೇಕು, ಸಾಮಾನ್ಯವಾಗಿ ಜಿರಳೆಗಳು ಎಲ್ಲೆಲ್ಲಿ ಇರುತ್ತೆ ಅಲ್ಲೆಲ್ಲ ಕೂಡ ಈ ಥರ ಪ್ಯಾಕ್ಗಳನ್ನ ಇಡೋದ್ರಿಂದ ಜಿರಳೆಗಳು ಖಂಡಿತವಾಗೂ ಮನೆಗೆ ಬರಲ್ಲ. ನೋಡಿ, ನಾನು ಒಂದು ಹಂಚು ಕಡ್ಡಿನ ತೊಗೊಂಡಿದ್ದೀನಿ. ಅಂದರೆ ತೆಂಗಿನ ಗರಿಯ ಕಡ್ಡಿಯನ್ನು ತೊಗೊಂಡು ಅದ್ರ ಮೇಲ್ಗಡೆ ಒಂದೊಂದು ಚೂರು ಚೂರು ಈ ಥರ ಪಿ ಇದ್ರ ಥರ ಹೋಲ್ ಥರ ಮಾಡಬೇಕು, ಅಥವಾ ಪಿನ್ನ ತೊಗೊಂಡೇ ಮಾಡಿ, ಏನೂ ತೊಂದರೆ ಇಲ್ಲ. ಅದ್ರ ಪೌಡರ್ ಸ್ವಲ್ಪ ಕೆಳಗಡೆ ಬೀಳಬೇಕು, ಆ ರೀತಿ ಮಾಡಿ. ನೋಡಿ, ಇಲ್ಲಿ ನಾನು ಸಿಂಕ್ ಕೆಳಗಡೆ ಎಲ್ಲೆಲ್ಲಿರುತ್ತೆ ಜಾಸ್ತಿ ಜಿರಳೆಗಳು ಸಾಮಾನ್ಯವಾಗಿ ಇರುತ್ತೆ ಅಲ್ಲೆಲ್ಲ ಕೂಡ ಹಾಕೋಬೇಕು. ಮತ್ತು ಈ ಬಾಕ್ಸ್ಗಳನ್ನೆಲ್ಲ ನಾವು ಸಾಮಾನುಗಳನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಲ್ವಾ, ನಾವು ಅಡುಗೆ ಮಾಡೋಕ್ಕೆ ಏನೇನು ಬೇಕು ಅಲ್ಲೆಲ್ಲ ಆ ಬಾಕ್ಸ್ಗಳ ಕೆಳಗಡೆ ಜಾಸ್ತಿ ಇರುತ್ತೆ. ಮತ್ತು ಕಬೋರ್ಡಲ್ಲೂ ಕೂಡ ಇರುತ್ತೆ. ಅದೇ ರೀತಿ ಬ್ಯಾಗು ಕೂಡ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಇದನ್ನು ಹಾಕ್ಬಿಟ್ಟು ಜಿಪ್ ಹಾಕಿದ್ರೆ ಒಳ್ಳೆ ಸ್ಮೆಲ್ಲೆಲ್ಲ ಅಬ್ಸರ್ವ್ ಮಾಡಿ ಬ್ಯಾಗು ಕೂಡ ನೀಟಾಗಿರುತ್ತೆ. ಅದೇ ಮಿಶ್ರಣಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಲಿಕ್ವಿಡ್ ರೀತಿಲಿ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ನೋಡಿ, ಈಗ ನೀರು ಹಾಕ್ಕೊಂಡು ಬೇರೆ ಲೋಟಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಸ್ಪ್ರೇ ಮಾಡೋ ಬಾಟಲ್ಗೆ ಹಾಕ್ಕೊಂಡು ಇರುವೆಗಳು ಎಲ್ಲಿ ಜಾಸ್ತಿ ಇರುತ್ತೆ ಮತ್ತು ಹಲ್ಲಿಗಳು, ಹಲ್ಲಿಗಳಿಗೂ ಕೂಡ ಇದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ನಮ್ಗೆ ಎಲ್ಲೆಲ್ಲಿ ನಮ್ಗೆ ಸಾಮಾನ್ಯವಾಗಿ ಮನೇಲಿ ಗೊತ್ತಿರುತ್ತಲ್ವ ಅಲ್ಲೆಲ್ಲ ಕೂಡ ವಿಂಡೋ ಸೈಡ್ ಕೆಳಗಡೆ, ಸಿಂಕ್ ಕೆಳಗಡೆ, ಸ್ಟವ್ ಕೆಳಗಡೆ, ಡ್ರಮ್, ಈ ರೀತಿ ಎಲ್ಲ ಕಡೆ ಸ್ಪ್ರೇ ಮಾಡೋದ್ರಿಂದ ಹಲ್ಲಿ, ಜಿರಳೆ ಮತ್ತು ಇರುವೆಗಳು ಖಂಡಿತವಾಗ್ಲೂ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.